ನೋಡಿ, ಇವಾಗ ಈ ಪಾತ್ರೆಯಲ್ಲಿ ನಾನು ಅವಲಕ್ಕಿ ನೆನೆ ಹಾಕ್ತೀನಿ. ಇವಾಗ ಒಂದು ಆರು ಗಂಟೆ ಹಂಗೆ, ಐದೂವರೆ ಹಂಗೆ ರುಬ್ಬಕ್ಕೆ. ಕಾಲು ಕಪ್ ಅವಲಕ್ಕಿ ನೆನೆ ಹಾಕಿದ್ದೀನಿ ದೋಸೆಗೆ, ಬೆಳಗ್ಗೆ ಇಡ್ಲಿ. ಇದು ಅರ್ಧ ಗಂಟೆ ಆದಮೇಲೆ ನಾನು ದೋಸೆ ಅಕ್ಕಿ ರುಬ್ಬಿ ರೆಡಿ ಮಾಡ್ತೇನೆ. ನೋಡಿ, ಇವಾಗ ನಾನು ಅಕ್ಕಿ, ದೋಸೆ ಅಕ್ಕಿ ನೆನೆ ಹಾಕ್ತೀನಿ. ಇದು ಸೊಸೈಟಿ ಅಕ್ಕಿ, ರೇಷನ್ ಅಕ್ಕಿ. ನೋಡಿ, ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ. ಕಾಲು ಲೋಟಗಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಅಷ್ಟೇ. ಸ್ಪೂನ್ ಮೆಂತ್ಯ ಹಾಕಿದ್ದೀನಿ. ಇದು ನೆನಿಬೇಕು. ದೋಸೆಗೆ ನೆನೆಸಿದ್ದೀನಿ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ. ಇದು ಒಂದು ಆರರಿಂದ ಏಳು ಅವರ್ ನೆನಿಬೇಕು. ಆಮೇಲೆ ವಾಶ್ ಮಾಡಿ ತೊಳೆದು ರುಬ್ತೀನಿ. ದೋಸೆ ನೆನೆಸಿದ್ದೆ, ಇವಾಗ ನೆಂದಿದೆ. ಇವಾಗ ರುಬ್ಬಬೇಕು. ಇದು ಅವಲಕ್ಕಿ ಅರ್ಧ ಅವರ್ ಮುಂಚೆ ನೆನೆಸಿದ್ದೆ. ಇದು ಅಕ್ಕಿ, ಉದ್ದಿನಬೇಳೆ ಆ್ಯಂಡ್ ಮೆಂತ್ಯ. ಈಗ ವಾಶ್ ಮಾಡಿ ರುಬ್ಬೋಣ. ನೋಡಿ, ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ವಾಶ್ ಮಾಡಿದ್ದೀನಿ ಒಂದು ತ್ರೀ ಟೈಮ್. ಇದು ಅವಲಕ್ಕಿ ನೆನೆಸಿರೋದು ಚೆನ್ನಾಗಿ ನೆಂದಿದೆ. ಇವಾಗ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸಿಗೆ ಹಾಕ್ತೀನಿ. ಇವಾಗ ಗ್ರೈಂಡ್ ಮಾಡೋಣ. ನೋಡಿ, ಎಷ್ಟು ನುಣ್ಣಗಾಗಿದೆ. ನೋಡಿ, ದೋಸೆ ಹಸಿಟ್ಟು ರೆಡಿ ಇದೆ. ಬೆಳಗ್ಗೆ ಟಿಫನ್ ದೋಸೆ ಬ್ರೇಕ್ಫಾಸ್ಟ್. ಬೆಳಗ್ಗೆ ನಾನು ಉಪ್ಪು ಹಾಕ್ತೀನಿ, ಇವಾಗ ಹಾಕಲ್ಲ. ದೋಸೆ ಸುಡೋಕೆ ಒನ್ ಅವರ್, ಅರ್ಧ ಅವರ್ ಮುಂಚೆ ಇದ್ದಾಗ ಹಾಕಿ ಹಾಕಿ ಇಡ್ತೇನೆ. ಎಷ್ಟು ನುಣ್ಣಗಾಗಿದೆ ನೋಡಿ. ಇದು ರೇಷನ್ ಅಕ್ಕಿಯಿಂದ ನೆನೆಸಿ ಹಸಿಟ್ಟು ಮಾಡಿರೋದು. ಹಸಿಟ್ಟಿಗೆ ಉಪ್ಪು ಹಾಕಿದ್ದೀನಿ. ಇದು ಒನ್ ಅವರ್ ನೆಂದ ನಾನು ಸುಡ್ತೀನಿ. ಒಂದು ಅವರ್ ಚೆನ್ನಾಗಿ ಕಲಸಿದ್ದೀನಿ. ಇದು ಒನ್ ಅವರ್ ಬಿಡಬೇಕು.
ಸೂಪರ್ ಆಯಿತು. ನೋಡಿ, ಇವತ್ತು ಮೂರ್ತಿ ದೋಸೆ ಸುಡ್ತಾವ್ರೆ.